ಹೊಸಕೋಟೆ ನಾಗರಿಕರಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ಎಲ್ಲ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಇವತ್ತಿನ ವಿಚಾರ ಏನು ಅಂತ ಹೇಳ್ಬಿಟ್ಟು ಈಗಾಗಲೇ ನೀವು ಒಂದು ಎರಡು ಮೂರು ವಿಡಿಯೋ ಮಾಡಿದ್ದೀರಿ. ಮತ್ತೆ ಅದನ್ನೇ ಹೇಳಿ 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 ನಾನು ಮತ್ತೆ ತಿರುಗಿ ನಿಮ್ಗೆ ಅರ್ಧ ಗಂಟೆ 20 ನಿಮಿಷ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ನಾನು ಹೇಳ್ತಾ ಇರ್ತಕ್ಕಂಥ ವಿಚಾರ ಏನಪ್ಪ, ನಾನು ಬೆಳಗ್ಗೆ ನೋಡಿರ್ತಕ್ಕಂಥ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಒಂದು ಮಾಧ್ಯಮದ ನ್ಯೂಸ್ ಪೇಪರಲ್ಲಿ ವಿಜಯವಾಣಿಯಲ್ಲಿ ನಾನು ಗಮನಿಸಿದೆ ಹಾಗೂ ನಿನ್ನೆ ಒಂದು ವಿಡಿಯೋದ ಮುಖಾಂತರವಾಗಿ ನಾನು ಗಮನಿಸಿದೆ. ಚುನಾವಣಾ ದಿವಸ ಶರತ್ ಬಚ್ಚೇಗೌಡರ ಅಣ್ಣಂದರಾಗಿರ್ತಕ್ಕಂತಹ ರಾಜಶೇಖರ್ ಗೌಡರು, ಸತೀಶ್ ಗೌಡರು ಹಾಗೂ ಅವ್ರ ಮಗ ರಿತಿಕ್ ಗೌಡರು ಹಾಗೂ ಶ್ರೇಯಸ್ ಗೌಡರು ನಮ್ಮ ಮೇಲೆ ಹಲ್ಲೆ ಮಾಡೋದಕ್ಕೆ ಬಂದರು, ನನ್ನನ್ನು ಹೊಡೀಲಿಕ್ಕೆ ಬಂದರು, ಗ್ರಾಮಸ್ಥರು ಎಲ್ಲ ಸೇರಿ ನನ್ನನ್ನು ಸಾಯಿಸ್ಲಿಕ್ಕೆ ಬಂದರು. ಬೂತ್ ಕಡೆ ಯಾರಾದರೂ ಒಳಗಡೆ ಹೋಗ್ಲಿಕ್ಕೆ ಆಗ್ತದಾ? ಈಚೆ ನಿಂತಿರ್ತಕ್ಕಂಥ 100 ಮೀಟರ್ ಆಚೆ ಹಾಕಿದ್ದಾರೆ, ಎಲ್ಲ 100 ಮೀಟರ್ ಆಚೆ ಇದ್ದಾರೆ, ಒಳಗಡೆ ಯಾರು ಹೋಗ್ಲಿಕ್ಕೆ ಆಗ್ತದೆ? ಇವರ ಉದ್ದೇಶ ಏನು? ರಾಜಶೇಖರ್ ಗೌಡರು ಹಾಗೂ ಸತೀಶ್ ಗೌಡರು ಅವರ ಹೆಸರನ್ನ ಕೆಡಿಸಬೇಕು, ಅವರ ಹೆಸರನ್ನ ಹಾಳು ಮಾಡಬೇಕು ತಾಲೂಕಿನಲ್ಲಿ. ರಾಜಶೇಖರ್ ಗೌಡರು ಹಾಗೂ ಬಿ.ವಿ. ಸತೀಶ್ ಗೌಡರು ಏನು ಅಂತ ನಮ್ಮ ಸುತ್ತಮುತ್ತ ಗ್ರಾಮ ಪಂಚಾಯಿತಿಲಿ, ಸೂಲಿಬೆಲೆ, ನಂದಗುಡಿಲಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರಗಳೇ. ತಾವು ಪ್ರತಿದಿನ ಮಾಧ್ಯಮಗಳಲ್ಲಿ ನೋಡ್ತೀರಿ, ಪೇಪರ್ನಲ್ಲಿ ನೋಡ್ತೀರಿ, ಅವ್ರು ಆಗು ಹೋಗು ಏನಂತ ಇಡೀ ತಾಲೂಕಿಗೆ ಗೊತ್ತಿದೆ. ಅಂಥದ್ರಲ್ಲಿ ನೀನು ಊರು ವ್ಯಕ್ತಿನೇ ಅಲ್ಲ, ನಿನ್ನ ತಂದೆದು ಇದು ಊರಲ್ಲ, ನೀನು ಯಾರು ಅಂತ ಯಾರಿಗೂ ಸಹ ಗೊತ್ತಿಲ್ಲ, ನೀನು ಯಾವಾಗ ಬರ್ತೀಯೋ ಹೋಗ್ತೀಯ ಅಂತಾನೆ ನಿನಗೆ ಗೊತ್ತಿಲ್ಲ ಅನ್ನತಕ್ಕಂಥ ಸಂದರ್ಭದಲ್ಲಿ ನಮ್ಮ ರಾಜಶೇಖರ್ ಗೌಡ್ರಿಗೆ, ನಮ್ಮ ಸತೀಶ್ ಗೌಡ್ರಿಗೆ ಅವ್ರ ಹೆಸರು ಹಿಡಿದು ಮಾತನಾಡ್ತಕ್ಕಂತಹ, ಅವ್ರ ಹೆಸರು ಹಿಡಿದು ಮಾತನಾಡ್ತಕ್ಕಂಥ ಅರ್ಹತೆ ನಿನಗೆ ಏನಿದೆ? ಇವತ್ತು ನಿಮ್ಮ ಅಣ್ಣನವರು ಹೇಳಿದ್ರು, ನಿಮ್ಮ ಅಣ್ಣನವರು ನಿಮ್ಮ ತಾಯಿ ಹಾಗೂ ನಿನ್ನ ಅತ್ತಿಗೆ ಮಾತನಾಡಿದ ನಂತರ ನಾವು ಮಾತಿಗೆ ಕೂತಿದ್ದೇವೆ ಇಲ್ಲಿ. ನಿಮ್ಮ ಅಣ್ಣನವರು ಏನು ಹೇಳಿದ್ರು? ನೀನು ಕಟ್ಕೊಂಡಿರ್ತಕ್ಕಂತಹ ಗಡಿಯಾರ ಕೂಡ ಬಿ.ವಿ. ಸತೀಶ್ ಗೌಡರು ಕೊಡ್ಸಿರ್ತಕ್ಕಂಥದ್ದು, ನೀನು ಹಾಕಿರ್ತಕ್ಕಂಥ ಬಟ್ಟೆ ಎಷ್ಟೋ ಸತೀಶ್ ಗೌಡರು ಕೊಡ್ಸಿರ್ತಕ್ಕಂಥದ್ದು. ಇವತ್ತು ಸತೀಶ್ ಗೌಡರು ಏನು ಅಂತ ಹೇಳಿದ್ರೆ, ಇಡೀ ನಮ್ಮ ಗ್ರಾಮ, ನಮ್ಮ ಪಂಚಾಯಿತಿ ಮಟ್ಟದಲ್ಲಿ ಏನಿದಾರೋ ಪ್ರತಿಯೊಂದು ಮನೆ ಆಗಲಿ, ಪ್ರತಿಯೊಂದು ಮದುವೆ ಆಗಲಿ, ಪ್ರತಿಯೊಂದು ನಾಮಕರಣ ಆಗಲಿ, ಮತ್ತು ಇನ್ನೊಂದು ಕಾರ್ಯ ಆದ್ರೂ ಒಂದು ಹಿಡಿತದಷ್ಟು ಅವ್ರದ್ದು ಅನುದಾನ ಇದ್ದೇ ಇರ್ತದೆ. ಏನಣ್ಣ, ಕರೆಕ್ಟ್ ನಿಜ? ಎಲ್ಲರೂ ಊರವ್ರು ಕೇಳ್ತಾ ಇರೋದು ನಾನು. ಎಲ್ರದ್ದು ಇದ್ದೇ ಇರ್ತದೆ. ಈ ನಂದಗುಡಿ ಕ್ಷೇತ್ರದಲ್ಲಿ ಸುತ್ತಮುತ್ತ ಎಲ್ಲೋದ್ರು ಇದೇ ರೀತಿಯಾದಂಥ ನಮ್ಮ ಸತೀಶ್ ಅಣ್ಣವ್ರ ಅನುದಾನ ಏನಿದೆ ಆ ರೀತಿ ಶೇಖರ್ ಗೌಡ್ರದ್ದು ಇದ್ದೇ ಇರ್ತದೆ. ಏನಣ್ಣ, ಕರೆಕ್ಟಾ? ಇವತ್ತು ನಾನು ಮನೆ ಕಟ್ಟಿದೆ, ನನ್ನ ಮನೆಗೂ ಅವ್ರ ಅನುದಾನ ಸಹಾಯ ಐತೆ.
ಆದರೂ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ದಲಿತ ಕುಟುಂಬ ವರ್ಗಗಳಿಗೆ ಅವ್ರದ್ದು ಮೊದಲನೇ ಆದ್ಯತೆ, ಕರೆಕ್ಟಣ್ಣ? ಮೊದಲನೇ ಆದ್ಯತೆ. ಇವತ್ತು ಎಲ್ಲರೂ ಅವ್ರು ಹೇಳ್ತಾರೆ, ಸಂವಿಧಾನ ಆಶಯದಲ್ಲಿ ನಾನು ಮಾತನಾಡ್ತಾ ಇದ್ದೇನೆ, ಸಂವಿಧಾನ ಆಶಯದಲ್ಲಿ ನಾನು ಮಾತನಾಡ್ತಾ ಇದ್ದೇನೆ. ಸಂವಿಧಾನದ ಆಶಯದ ಆಗು ಹೋಗುಗಳನ್ನು ನೀನು ಫಸ್ಟ್ ಗಮನಿಸಿದ್ದೀಯಾ? ಒಬ್ಬ ಶಾಸಕರಿಗೆ, ಒಬ್ಬ ತಾಲೂಕಿನ ಶಾಸಕರಿಗೆ ಏಕವಚನದಲ್ಲಿ ನೀನು ಲೇ ಶರತ್ ಬಚ್ಚೇಗೌಡ ಸುಮ್ಮನೆ ಇದ್ದಾರೆ, ನಮ್ಮೂರು ಹೆಸರು ಹಾಳಾಗುತ್ತೆ, ಕರೆಕ್ಟಣ್ಣ? ನಮ್ಮೂರು ಹೆಸರು ಧಕ್ಕೆ ಬರ್ಕೂಡ್ದು. ಯಾಕೆ ಅಂತ ಹೇಳಿದ್ರೆ ನೀನು ಬೆಂಡಿಗೆನಲ್ಲಿ ಹಿಂದೂ ಗಣೇಶ್ ಅಂತ ಹಾಕೊಂಡಿದ್ದೀಯ. ನೀನು ಹಿಂದೂ ಆಗಿರೋ ಇಲ್ಲ ಕ್ರಿಶ್ಚಿಯನ್ಸ್ಗೋ ಕನ್ವರ್ಟ್ ಆಗು, ನಮ್ಗದು ಬೇಕಾಗಿಲ್ಲ. ಬೆಂಡಿಗೆನಹಳ್ಳಿ ಆ ಹೆಸರಿಗೆ ಧಕ್ಕೆ ಬರಬಾರ್ದು ಅನ್ನತಕ್ಕಂಥ ಉದ್ದೇಶದಿಂದ ಇವತ್ತುವರೆಗೂ ನಿನ್ನನ್ನು ಯಾರು ಏನು ಮಾತಾಡಲಿಕ್ಕೆ ಬರ್ತಾ ಇಲ್ಲ. ಇಷ್ಟೆಲ್ಲ ಇದ್ರೂ ಸಹ ನೀನು ಈ ಚುನಾವಣೆಯಲ್ಲಿ ಬಂದು ಏಜೆಂಟ್ರಾಗಿ ಕೂತಿದ್ದೀಯಾ, ಸಂತೋಷ, ನೀನು ಯಾರು ತೊಂದರೆ ಕೊಟ್ಟಿಲ್ಲ. ನೀನು ಇಲ್ಲ ಸಲ್ಲದ ಆರೋಪನ ಇಲ್ಲಿ ಮಾಡ್ತಕ್ಕಂಥದ್ದು ತಪ್ಪು. ಆಯಿತು, ನೀನು ಗಾಡಿ ಪಂಚರ್ ಮಾಡಿದ್ರು ಅಂತ ಹೇಳ್ದೆ, ಗ್ಲಾಸ್ ಹೊಡೆದ್ರು ಅಂತ ಹೇಳ್ದೆ, 1,000 ಜನ 200 ಜನ ಪೊಲೀಸರು ಬಂದರು, ಅವರ ಸಮ್ಮುಖದಲ್ಲಿ ನೀನು ಬಿಗಿ ಬಂದೋಬಸ್ತಿಯಲ್ಲಿ ನೀನು ನನ್ನ ಗೃಹ ತಲುಪಿದೆ ಆರಕ್ಷಕರ ಸಮ್ಮುಖದಲ್ಲಿ ಅಂತ ಹೇಳ್ದಲ್ಲ. ಅವರು 200 ಗೃಹ ರಕ್ಷಕರಲ್ಲಿ ಯಾರಾದರೂ ಒಬ್ಬರ ಹತ್ರ ಮೊಬೈಲಲ್ಲಿ ವಿಡಿಯೋ ಮಾಡಿ ಗ್ಲಾಸ್ ಹೊಡೆದಾಕಿರೋ ತೋರಿಸ್ಬೋದಾಗಿತ್ತಲ್ವಾ? ಯಾರಾದರೂ ಒಬ್ಬರಾದ್ರೂ ಏನಾದರೂ ಮಾಡಿದಾರಾ? ಇಲ್ಲ ನ್ಯೂಸ್ ಪೇಪರ್ ಮಾಧ್ಯಮದಲ್ಲಿ ಏನಾದರೂ ಈ ವಿಚಾರವನ್ನು ಬಂದಿದೆಯಾ? ಏನೂ ಇಲ್ಲ. ಫಸ್ಟ್ ಆಫ್ ಆಲ್ ಆಗಿ ನಿನಗೆ ಇಲ್ಲಿ ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ. ನಮ್ಮೂರಲ್ಲಿ ಮೂಲಭೂತ ಸೌಕರ್ಯ ಇಲ್ಲ, ಮೂಲಭೂತ ಸೌಕರ್ಯ ಏನಿಲ್ಲ. ಬಂದು ಗಮನಿಸು. ನೀನು ಎಲೆಕ್ಷನ್ಗೆ ಬಂದು ಹಂಗಿಂದ ಹಂಗೆ ಹೋದೆ, ಒಳಗಡೆ ಆಗ್ತಾ ಹೋಗೋಗ್ಲೇನು ಗೊತ್ತಿದೆ ನಿನಗೆ? ಇವತ್ತುವರೆಗೂ ನಮ್ಮ ಗ್ರಾಮದಲ್ಲಿ ಏನಾದರೂ ನೀರು ಬಿಲ್ಲನ್ನು ಕಟ್ತಾ ಇದ್ರೆ ಪ್ರತಿ ಮನೆಗೆ 20 ರೂಪಾಯಿ ಎಲ್ಲರೂ ಕಟ್ಟೋದು. 20 ರೂಪಾಯಿಗಳು ಹೊರತುಪಡಿಸಿ ಕೆಲವು ದೊಡ್ಡ ಮನೆ ತಲೆಗಳಿಗೆ ಒಂದು 30 ರೂಪಾಯಿ 50 ರೂಪಾಯಿ ಆಗ್ತಾ ಇರ್ತಕ್ಕಂಥ ಸಾಮಾನ್ಯ. ಅವ್ರು ಒಂದು ತಿಂಗಳು ಕಟ್ಟಿದ್ರು ಕಟ್ತಾರೆ, ಇಲ್ಲ ಅಂದ್ರೆ ಇಲ್ಲ. ಅದನ್ನು ಇದುವರೆಗೂ ನಮ್ಮ ಗೌಡರಾಗ್ಲಿ ಯಾರೂ ಪ್ರಶ್ನೆ ಮಾಡಿಲ್ಲ. ಅದೇ ಬೇರೆ ಗ್ರಾಮದಲ್ಲಿ ನೀರು ಬಿಲ್ಲೆ 350-400 ರೂಪಾಯಿ ಬರ್ತಕ್ಕಂಥದ್ದು. ಮೂಲಭೂತ ಸೌಕರ್ಯ ಏನಿಲ್ಲ ನಮ್ಮ ಗ್ರಾಮದಲ್ಲಿ. ಬಸ್ ಸ್ಟ್ಯಾಂಡ್ ಇದೆ, ಗ್ರಾಮ ಪಂಚಾಯಿತಿ ಇದೆ, ಹಾಸ್ಪಿಟ್ಲ್ ಇದೆ, ದನಗಳ ಹಾಸ್ಪಿಟ್ಲ್ ಇದೆ, ಸೊಸೈಟಿ ಇದೆ, ಸ್ಕೂಲ್ ಇದೆ, ಚರಂಡಿ ಮೋರಿ ಇಲ್ಲತಕ್ಕಂಥ ಇಂಥ ಸೌಲಭ್ಯ ಇಲ್ಲ ಅನ್ನೋ ಮಾತು ನಮ್ಮ ಗ್ರಾಮದಲ್ಲೇ ಇಲ್ಲ. ಎಲ್ಲ ರೀತಿಯಾದ ಮೂಲ ಸೌಕರ್ಯ ಇದೆ. ನೀನು ಯಾವುದು ಮೂಲ ಸೌಕರ್ಯ ಇಲ್ಲ. ನಿನಗೆ ಮನೆ ಕಟ್ಟಬೇಕಾದ್ರೆ ನಿನಗೆ ಪಾಯ ಕೊಟ್ಟರು, ಗೋಡೆ ಕಟ್ಟು ಕೂಲಿ ಲೇಬರ್ ಕೂಡ ಅವರೇ ಕೊಡ್ಲಿಕ್ಕೆ ಬರ್ತದ? ಅದಕ್ಕಾದ್ರೂ ನೀವು ವಂಚಬೇಕಲ್ಲ ಗಣೇಶ್ ಆರಾಧ್ಯರೇ. ಗ್ರಾಮಸ್ಥರುಗಳ ಮೇಲೆ ಹಾಗೂ ಗ್ರಾಮದ ಹಿರಿಯ ಮುಖಂಡರುಗಳ ಮೇಲೆ ತಾವು ಇದನ್ನೆಲ್ಲ ಹೇಳ್ತಕ್ಕಂಥದ್ದು ತಪ್ಪು. ಶರತ್ ಬಚ್ಚೇಗೌಡರಿಗೆ ಮಾತನಾಡಿದ್ರೆ, ಶರತ್ ಬಚ್ಚೇಗೌಡ ಶಾಸಕರು ಏನಕ್ಕೆ ಸುಮ್ಮನಿದ್ದಾರೆ ಅದನ್ನೊಂದು ನೀವು ಅರ್ಥ ಮಾಡಿಕೊಂಡ್ರೆ ಇದು ಏನು ಅವಶ್ಯಕತೆನೇ ಇಲ್ಲ. ಅವರು ಯಾಕೆ ಸುಮ್ಮನೆ ಈ ಒಂದು ವಿಚಾರನ ತಮ್ಮ ತಲೆಗೆ ಹಾಕೊಂಡ್ರೆ ಸಾಕು. ಯಾರಾದರೂ ಇದುವರೆಗೂ ಒಬ್ಬರು ಯಾಕೆ ಗೌಡ್ರ ಬಗ್ಗೆ ಮಾತಾಡಿದೆ ಅಂತ ಯಾರಾದರೂ ಮಾತಾಡಿದಾರಣ? ಯಾರು ಮಾತಾಡೋದಿಲ್ಲ. ಅಂಥವುದನ್ನು ಹೋಗಿ ನಮ್ಮ ರಾಜಶೇಖರ್ ಗೌಡರಿಗೆ, ಸತೀಶ್ ಗೌಡರಿಗೆ ನೀನು ಮಾತನಾಡ್ತಕ್ಕಂಥದ್ದು ಗ್ರಾಮಸ್ಥರುಗಳಿಗೆ ನಮಗೆ ಸ್ವಲ್ಪವೂ ಇಷ್ಟ ಆಗಲಿಲ್ಲ. ಆ ವಿಚಾರವಾಗಿ ಈ ಹಿಂದಿನ ದಿವಸ ನಿನ್ನೆ ನೀನು ಮಾಡಿದ್ದಲ್ಲ, ಹಿಂದಿನ ದಿವಸ ಇವತ್ತು ನಾವು ಇದನ್ನು ನಿನಗೆ ತಿಳಿ ಹೇಳಿ ಹೊಸಕೋಟೆ ನಾಗರಿಕ ಬಂಧುಗಳಿಗೆ ಗೊತ್ತಾಗಲಿ ಅನ್ನತಕ್ಕಂತಹ ಒಂದು ವಿಚಾರನ ತಿಳಿಸೋದಕ್ಕೋಸ್ಕರವಾಗಿ ಇವತ್ತು ಮಾಧ್ಯಮವನ್ನು ಏರ್ಪಡಿಸಿದ್ದೇವೆ ನಾವೇ. ಯಾರು ಏರ್ಪಡಿಸಿರ್ತಕ್ಕಂಥದ್ದು? ನಾವು ಗ್ರಾಮಸ್ಥರು, ಹಿರಿಯರು. ಸಂವಿಧಾನದ ಆಶಯ ಬಗ್ಗೆ ಮಾತನಾಡ್ತಾ ಇದೆಯಲ್ಲ, ಸತೀಶ್ ಗೌಡರು ಏನ್ ಹೇಳಿದ್ರು ಗೊತ್ತಾ ಈ ವಿಚಾರವಾಗಿ? ಎಲ್ಲಾ ಗ್ರಾಮದಲ್ಲೂ ಒಂದು ದಲಿತರ ಆಫೀಸ್ ಇದೆ, ನೀನೊಂದು ಆಫೀಸ್ ಮಾಡು, ಕರೆಕ್ಟಣ್ಣ?
ಹೌದು.
ಆಫೀಸ್ ಮಾಡು ಅಂತ ಹೇಳಿದ್ರು. ಆಫೀಸು ಪ್ರತಿ ವರ್ಷನೂ ಪೈಂಟಿಗೆ ಕೊಡ್ತಾ ಇರ್ತಕ್ಕಂಥ ಖರ್ಚು ಅವರು. ಪ್ರತಿ ದಿವಸ ಪೂಜೆ ಮಾಡಬೇಕಾದ್ರೆ 20,000 30,000 ಕೊಡ್ತಾ ಇರ್ತಕ್ಕಂಥದ್ದು ಖರ್ಚು ಅವರು. ಅಂತ ವ್ಯಕ್ತಿ ಮೇಲೆ ನೀನು ಈ ಥರ ಮಾತಾಡ್ತಾ ಇದೆಯಲ್ಲ, ದೈವ ಮಾನವ MTV ನಾಗರಾಜಣ್ಣವರು ಅಂತ ಹೇಳ್ತೀನಿ, ನಿನಗೆ ಅಭಿಮಾನ ಪಕ್ಷದ ಮೇಲೆ ಇರಲಿ, ಅವ್ರ ಮೇಲೆ ಇರಲಿ, ನಾನೇನು ಬೇಡ ಅಂತ ಹೇಳಲಿಲ್ಲ. ನಿನಗೆ ಈ ಹಿಂದೆ ಅಲ್ಲಿಗೆ ಹೋಗಿದ್ದಕ್ಕಿಂತ ಮುಂಚೆ ನೀನು ಎಲ್ಲಿದ್ದೆ? ಎಲ್ಲ ಇದ್ನ ಯಾರ ಜೊತೆ ಕಣ ಇದ್ನೋ? ಎಲ್ಲ ಗೌಡ್ರ ಜೊತೆಲ್ಲ ಇದ್ನಲ್ಲ,
ನಮ್ಮ ಗೌಡ್ರ
ಇದ್ದಿದ್ದು ಅವ್ರ ಮನೆ.
ಕರೆಕ್ಟ್ ತಾನೆ? ಏನಪ್ಪ, ಎಲ್ಲಿದ್ದ ಹೇಳ್ರಿ?
ಅವ್ರ ಮನೆಗೆ.
ಹಾ, ಇಲ್ಲೇ ಇದ್ದಲ್ಲ?
ಇದ್ದಿದ್ದು ಅಂತ ಹೇಳು.
ಆ?
ಅವ್ರ ಮನೇಲಿ.
ಅದೇ ನಿಮ್ಮನ್ನ ಕೇಳ್ತಾ ಇದ್ದೀನಿ, ಗ್ರಾಮಸ್ಥರುಗಳನ್ನ ಎಲ್ಲಿದ್ದ?
ಅವ್ರ ಅಣ್ಣ ಅಲ್ಲಿ ಕುತ್ಕೊಂಡು ಏನ್ ಹೇಳಿದ್ರು, ನಾನೇ ಆಚೆ ಕಳಿಸ್ದೆ ಅಂದ್ರು. ಇದೇ ನಮ್ಮ ಸತೀಶ್ ಗೌಡ್ರದ್ದು ಉಳು ಮನೆ ಇದೆ ಅಲ್ಲಿ, ಅಲ್ಲಿ ವಾಸ ಮಾಡಕ್ ಜಾಗ ಕೊಟ್ರು. ಆಮೇಲೆ ಮನೆ ಕಟ್ತೀನಿ ಅಂತ ಅಲ್ಲ, ಪ್ರತಿ ಒಂದು ಮನೆ ಕಟ್ಟಬೇಕು ಅಂದ.
ಪಾತ್ರೆ ಸಾಮಾನು ತಗೊಂಡ್ರು.
ಆಯ್ತಪ್ಪ ಕಟ್ಟು ಅಂದ್ಬಿಟ್ಟು ಅವ್ರ ಜಾಗ ಬಿಟ್ಕೊಟ್ರು. ಈಗ ಅವ್ನ ಪಾಯ ಏನ್ ಹಾಕಿರೋದು ಬರ್ರಿ ಕರ್ಕೊಂಡೋಗಿ ತೋರಿಸ್ತೀನಿ, ಅದು ಅವ್ರ ಜಾಗ ಬಿಟ್ಕೊಟ್ಟು ಪಾಯಕ್ಕೂ ಕಲ್ಲು, ಡೆಸ್ಟು, ಸಿಮೆಂಟು, ದುಡ್ಡು ಎಲ್ಲ ಕೊಟ್ಟಿದ್ದು ಸತೀಶ್ ಗೌಡ್ರು ಅವ್ನಿಗೆ. ಆಮೇಲೆ ಕಾರಿತ್ತ ಒಂದು ವ್ಯಾಗನಾರು, ಈ ಹಿಂದೆ ವ್ಯಾಗನಾರ್ ಕಾರಿತ್ತದು, ಕರ್ನಾಟಕ ಬ್ಯಾಂಕ್ ಅವ್ರು ಸೀಸ್ ಮಾಡ್ಕೊಂಡು ಹೋದ್ರು ಗಾಡಿನ. ದುಡ್ಡು ಕಟ್ಟಿ ರಿಲೀಸ್ ಮಾಡಿಸ್ಕೊಟ್ಟಿದ್ದು ಯಾರ ಗಾಡಿ ಅದನ್ನ? ಸತೀಶ್ ಗೌಡ್ರು ಮಾತಾಡ್ತಾನೆ, ಪ್ರತಿ ಹೆಣ್ಣು ಹೋಗ್ಬೇಕಲ್ಕ ಅಂತಾನಲ್ಲ ದೊಡ್ಡ ಮನೆಯಕ್ಕ, ಏನ್ ಅನ್ಕೊಂಡವ್ನು ಇವನು? ಈಗ ನೋಡಿ ಎಲ್ಲ ಪ್ರೆಸ್ ಮೀಟ್ ಸತೀಶ್ ಗೌಡ್ರಲ್ಲ ಇದು ಏರ್ಪಡಿಸಿರೋದು, ನಾವು ಗ್ರಾಮಸ್ಥರು. ಏನ್ ಅನ್ಕೊಂಬಿಟ್ಟವನು ಇವನು?
ಗಣೇಶರ ಇನ್ನೊಂದು ವಿಚಾರ ತಾವು ಗಮನಕ್ಕೆ ತಗೊಳ್ಳಿ. ರಾಜಶೇಖರ್ ಗೌಡ್ರು, BV Satish ಗೌಡ್ರು ಏನಿದಾರೋ ನಮ್ಮ ಗ್ರಾಮಕ್ಕೆ ಎರಡು ಕಣ್ಣುಗಳಿದ್ದ ಹಾಗೆ, ಅದು ನಿನಗೂ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ. ಈ ತಾಲೂಕು ಪ್ರತಿಯೊಂದು ಗಣೇಶ ಚತುರ್ಥಿ ಬಂದ್ರೆ ನಮ್ಮ ಸತೀಶ್ ಗೌಡ್ರ ಕೈಯಿಂದ ಎಷ್ಟು ದುಡ್ಡು ಹೋಗ್ತದೆ ಅಂತ ತಾಲೂಕು ನಮ್ಮ ಹೋಬಳಿ ಜನಕ್ಕೆಲ್ಲ ಗೊತ್ತಿದೆ. ರಾಜಶೇಖರ್ ಗೌಡ್ರದ್ದು ಎಷ್ಟು ಹೋಗ್ತದೆ ಅಂತ ಎಲ್ಲಾರ್ದು ಗೊತ್ತಿದೆ. ಎಲ್ಲಾ ಗೊತ್ತಿರ್ತಕ್ಕಂತಹ ನೀನೇ ಇಲ್ಲೇ ಬೆಳೆದು ಇಲ್ಲೇ ತಿಂದು ಇಲ್ಲೇ ಹೋಗಿರ್ತಕ್ಕಂಥ ನೀನೇ ಈ ರೀತಿ ಮಾಧ್ಯಮಗಳ ಮುಖೇನ ಒಂದು ಕಲ್ಮಶವಾದ ಸುದ್ದಿನ ಹರಡಿಸೋದು ಮಹಾ ತಪ್ಪು. ಅದು ನಮ್ಮ ಗ್ರಾಮಸ್ಥರುಗಳಿಗೆ ನಮಗೆ ತುಂಬಾ ಅವಮಾನ ಆಗ್ತಾ ಇದೆ.
ಅಲ್ಲ, ಇದು
ನಮ್ಮ ಗ್ರಾಮಸ್ಥರುಗಳಿಗೆ ನಮಗೆ ತುಂಬಾ ಅವಮಾನ ಆಗ್ತಾ ಇದೆ. ಅಲ್ಲಿಗೂ ನಮ್ಮ ರಾಜಶೇಖರ್ ಗೌಡರು, ಸತೀಶ್ ಗೌಡರು ಪ್ರೆಸ್ ಕಾನ್ಫರೆನ್ಸ್ ಬೇಡ, ಅವನೇನೋ ಮಾಡಿದಾನೆ ಊರವನು ಬಿಡು, ಯಾಕೆ ಬೇಕು, ಯಾಕೆ ಇದೆಲ್ಲ ಮಾಡ್ತೀರ ಅಂದಾಗ ನಮ್ಮ ಮನಸ್ಸು ಇರ್ಲಾರ್ದೆ ನಾವು ಗ್ರಾಮಸ್ಥರುಗಳೆಲ್ಲ ಒಗ್ಗೂಡಿ ಇಲ್ಲ ಇದನ್ನು ನಾವು ಮಾಡಬೇಕು, ಹೊಸಕೋಟೆ ಜನತೆಗೆ ಇದನ್ನು ನಾವು ತಲುಪಿಸ್ಬೇಕು ಅನ್ನತಕ್ಕಂಥ ಉದ್ದೇಶದಿಂದ ನಾವು ತಮ್ಮನ್ನು ಕರೆದು ಇದನ್ನು ಮಾಡಿರ್ತಕ್ಕಂಥ ವ್ಯವಸ್ಥೆ.